ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತುಮಕೂರಿನ ಸಿದ್ದಗಂಗಾ ಮಠದ ಲಿಂಗೈಕ್ಯ ಡಾ.ಶಿವಕುಮಾರ ಸ್ವಾಮೀಜಿ ಅವರ 117ನೇ ಜನ್ಮದಿನಾಚರಣೆಯನ್ನು ಟಿ.ನರಸೀಪುರ ಪಟ್ಟಣದಾದ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಬೆಳಿಗ್ಗೆ 9 ಗಂಟೆಯಿಂದ ಆರಂಭವಾದ ದಾಸೋಹ ಮಧ್ಯಾಹ್ನದವರೆಗೂ ಮುಂದುವರೆಯಿತು. ಪ್ರಮುಖ ವೃತ್ತ ಹಾಗೂ ಸ್ಥಳಗಳಲ್ಲಿ ಮಜ್ಜಿಗೆ, ಪಾನಕ, ಲಾಡು ಹಾಗೂ ರೈಸ್ ಬಾತ್ ವಿತರಣೆ ಮಾಡಲಾಯಿತು. ವಿದ್ಯೋದಯ ಕಾಲೇಜು ವೃತ್ತದ ಬಳಿಯ ಪ್ರಾವಿಷನ್ ಸ್ಟೋರ್ನಲ್ಲಿ ನಡೆದಾಡುವ ದೇವರು ಸಿದ್ದಗಂಗಾ ಮಠದ ಲಿಂಗೈಕ್ಯ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ 117ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸ್ವಾಮಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಿಸಿದ ವೀರಶೈವ ಮುಖಂಡ ಬಜ್ಜಿ ನಿಂಗಪ್ಪ, ಸಿದ್ದಗಂಗಾ ಶ್ರೀಗಳ ವಿವಿಧ ದಾಸೋಹಗಳ ಮೂಲಕ ನಾಡಿನ ಒಳಿತಿಗಾಗಿ ಶ್ರಮಿಸಿದ್ದಾರೆ. ತಮ್ಮ ಸೇವೆಯ ಮೂಲಕ ಲಕ್ಷಾಂತರ ವಿದ್ಯಾರ್ಥಿಗಳ ಜೀವನದ ಭವಿಷ್ಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆರೋಗ್ಯಕ್ಕಿಂತ ಪ್ರಜಾರಕ್ಷಣೆಗಾಗಿ ಧಾರ್ಮಿಕ ಕೈಂಕರ್ಯಗಳನ್ನು ನಿತ್ಯವೂ ಪಾಲಿಸುವ ಶತಾಯುಷಿ ಶಿವಕುಮಾರ ಸ್ವಾಮೀಜಿ ಅವರು ಪ್ರತಿಯೊಬ್ಬರಿಗೂ ಮಾದರಿಯಾಗಿದ್ದಾರೆ ಎಂದು ಹೇಳಿಕೆ ನೀಡಿದರು. ಸಿದ್ದಗಂಗಾ ಶ್ರೀಗಳ ತ್ರಿವಿಧ ದಾಸೋಹ ಸೇವೆ ಪ್ರಪಂಚಕ್ಕೆ ಮಾದರಿ. ಅವರ ತತ್ವ ಆದರ್ಶ ನಮಗೆ ದಾರಿದೀಪವಾಗಿದೆ. ಹಾಗಾಗಿ ಸ್ನೇಹಿತರೆಲ್ಲರೂ ಸೇರಿ ಒಟ್ಟಾಗಿ ದಾಸೋಹ ಕಾರ್ಯವನ್ನು ಮಾಡುತ್ತಿದ್ದೇವೆ ಎಂದರು. ಹೊಸೂರುಂಡಿ ಮಠದ ಪೀಠಾಧಿಪತಿ ರಾಜಶೇಖರ ಸ್ವಾಮೀಜಿ ಅವರು ಮಾತನಾಡಿ, ಶ್ರೀಗಳು ದಾಸೋಹಕ್ಕೆ ಹೆಚ್ಚಿನ ಮಹತ್ವ ನೀಡಿದ್ದು, ವಿದ್ಯೆ ಹಾಗೂ ದಾಸೋಹದ ಮೂಲಕ ಅವರು ವಿಶ್ವಕ್ಕೆ ಮಾದರಿಯಾಗಿದ್ದಾರೆ ಎಂದರು. ಇನ್ನು ಇದೇ ವೇಳೆ ತುರುಗನೂರು ಮಲ್ಲೇಶ್, ಜ್ಞಾನೇಂದ್ರ ಮೂರ್ತಿ, ಸಿಂಚನ, ನವೀನ್, ಕೆಬ್ಬೆಹುಂಡಿ ಶಿವಕುಮಾರ್, ಸಿದ್ದಲಿಂಗ ಸ್ವಾಮಿ, ಉಕ್ಕಲಗೆರೆ ಕುಮಾರ್, ಬೇಕರಿ ಪ್ರವೀಣ್ ಮತ್ತಿತರರಿದ್ದರು.
ಪ್ಲೇಟ್ ಆ ಕಡೆ ಈ ಕಡೆ ಇಡ್ಬೇಡಿ ಅಣ್ಣ, ಡಸ್ಟ್ಬಿನ್ ಒಳಗೆ ಹಾಕ್ಬಿಡಿ. ನೀರ್ ಅಲ್ಲೇ ಅದ ತೊಳ್ಕೊಳ್ಳಿ. ಕುಡೀಲಿ, ಇನ್ನೊಂದು ಅಲ್ಲೊಂದು ಐತೆ. ಕುಡೀಲಿ.
ಯೋಗೇಶ ಅವ್ರ ಕರ್ದ್ಬಿಡಲ್ಲ ಯೋಗೇಶ, ಅಂಗಡಿ ಹುಡುಗರು ಕರ್ದು ಕರ್ದ್ಬಿಡು ಒಂದು.
ಶತಾಯುಷಿ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ 117ನೇ ವರ್ಷದ ಜನ್ಮ ದಿನದ ಅಂಗವಾಗಿ ಈ ದಿವಸ ನರಸೀಪುರದ ಕಾಲೇಜ್ ರಸ್ತೆಯಲ್ಲಿ ಬಜ್ಜಿನಿಂಗಪ್ಪ ಮತ್ತು ಸಂಗಡಿಗರಿಂದ, ಬಜ್ಜಿನಿಂಗಪ್ಪ ಕುಟುಂಬ ಸಂಗಡಿಗರಿಂದ ಈ ಒಂದು ಕಾರ್ಯಕ್ರಮವನ್ನು ಈ ದಿವಸ ಶ್ರೀಗಳ ಒಂದು ಸ್ಮರಣೆ ಹಾಗೂ ಪೂಜೆ ಮಾಡಿ ಈ ನಾಡಿಗೆ ಬಂದಿರತಕ್ಕಂತಹ ಬರ ಹೋಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆಯಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಒಳ್ಳೆ ಬೆಳೆಗಳಾಗಲಿ, ಕುಡಿಲಿಕ್ಕೆ ನೀರು ಸಿಗಲಿ ಅನ್ನೋ ಆಶಯದೊಂದಿಗೆ ಲಿಂಗಪ್ಪನವರು ಸಂಕಲ್ಪ ಮಾಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಲ್ರಿಗೂ ಕೂಡ ಈ ಕಾರ್ಯಕ್ರಮದ ಮುಖಾಂತರ
ಏನಿಲ್ಲ ಬಿಡು, ಹೋಯ್ತು.
ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಶ್ರೀ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮಿಗಳವರ 117ನೇ ಜನ್ಮ ದಿನೋತ್ಸವದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾನ್ವಿ ಪ್ರಾವಿಷನ್ಸ್ ಸ್ಟೋರ್ನ ಮುಂಭಾಗ ಶ್ರೀಗಳವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ, ಶ್ರೀಗಳ ದೇವೋದ್ದೇಶ ಏನಿದೆ ಅನ್ನದಾಸೋಹ, ಅದರ ಒಂದು ಮುಖೇನ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮಕ್ಕೆ ಸುರುಳಿ ಶ್ರೀಗಳು ಆಗಮಿಸಿ ಪುಷ್ಪಾರ್ಚನೆಯನ್ನು ಮಾಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮೀಜಿಗಳವರ 117ನೇ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನು ನರಸೀಪುರದ ತಾಲೂಕು ಮಠದ ಇದರಲ್ಲಿ ನಮ್ಮ ಅವರು 117ನೇ ಹುಟ್ಟುಹಬ್ಬನ ಆಚರಿಸ್ತಾ ಅವರು ಮೂರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದು ಯಾವುದು ಅಂದರೆ ದಾಸೋಹ, ಶಿಕ್ಷಣ ಹಾಗೂ ಅನ್ನ ಜ್ಞಾನ ದಾಸೋಹ. ಇವು ಮೂರನ್ನು ಅವರು ಹಮ್ಮಿಕೊಂಡಿರೋದ್ರಿಂದ ಅದರಲ್ಲಿ ಈಗ ಅನ್ನ ದಾಸೋಹನ ನಾವು ಈಗ ಮಾಡ್ತಾ ಇದ್ದೀವಿ ಸದ್ಯ.